ಹೋರಾಟ ಮಾಡ್ತಕ್ಕಂಥ ಛಾತಿ ಇರುವಂಥವರಿಗೆ ಅವಕಾಶ ಮಾಡಿದಾಗ ಈ ಚುನಾವಣೆ ನಮಗೆ ಖಂಡಿತವಾಗಿ ಅವಕಾಶ ಆಗುತ್ತೆ ಅನ್ನುವಂಥ ಮಾತನ್ನು ಇದ್ದಾರೆ. ಆಗಲೇ ಯಾರು ಇಲ್ವಾ?
ಸರ್ವೆ
ಸರ್ವೆ ಮಾಡ್ತಾರೆ, ಸರ್ವೆ ಮಾಡ್ತಾರೆ.
ತಾವು ಮಾತಾಡ್ತೀರಿ, ತಾವು ಮಾತಾಡ್ತೀರಿ, ತಮ್ಮ ಹಾಗೆ ಮಾತಾಡುವವರು ಯಾರಿದ್ದಾರೆ ಅಂತ.
ನೀವು ಅದ್ರ ಮಧ್ಯದಲ್ಲಿ ಒಂದು ಮಾತಾಡಿದ್ರಿ, ಜಿಲ್ಲೆಯಲ್ಲಿ ಇರುವವರು ಅಂತ. ಜಿಲ್ಲೆಯಲ್ಲಿ ಇರುವವರು ಅಂತ ಹೇಳಿದ್ರೆ ಹೊರಗಿನಿಂದ ಯಾರು ಬರ್ತಾ ಇದ್ದಾರೆ ಅಂತ ನಾನು ಡೌಟ್ ಇದೆ ನಿಮಗೆ.
ಇಂಡಿಯಾ ಆಗಿದೆ ಎಲ್ಲ ನಮ್ಮನ್ನು ಎದುರಿಸಲಿಕ್ಕೆ ಅಂತ. ಆವಾಗ ಇಂದಿರಾ ಗಾಂಧಿಯನ್ನು ಸೋಲಿಸಲಿಕ್ಕೆ ಎಲ್ಲರೂ ಒತ್ತಾಗಿದ್ದಾರೆ, ಎಲ್ಲ ಪಕ್ಷದವರು. ಪ್ರತಿ ಚುನಾವಣೆಯಲ್ಲಿ ಅಲ್ಲ, ನಾನು ಹೇಳಿದ್ದೇನೆ,
ಲೋಕಸಭಾ ಲೋಕಸಭಾ ಚುನಾವಣೆಯಲ್ಲಿ ಪ್ರತಿ ಸತಿನೂ ನಿಮ್ಗೆ ಇದಾಗಿದೆ.
ಲೋಕಸಭಾ ಚುನಾವಣೆಯಲ್ಲಿ ಪ್ರತಿ ಸರ್ತಿಯಲ್ಲಿ ಕೂಡ ಆಗಿದೆ ಅಂತ. ಹೌದು, ಬಹುಶಃ ನಾವು ಅಸೆಂಬ್ಲಿ ಚುನಾವಣೆಯಲ್ಲಿ ಮತ್ತೊಮ್ಮೆ ಗೆದ್ದಿದ್ದೇವೆ. ಅದು ಕೂಡ ಬಹುಶಃ ಅದು ಕೈ ಚಿಹ್ನೆಯಲ್ಲಿ ಮತ ಆಗಿರ್ತಕ್ಕಂಥದ್ದು, ಪಕ್ಷೇತರವಾಗಿ ನಿಂತಿರ್ತಕ್ಕಂಥದ್ದಲ್ಲ. ಏಳು ಸ್ಥಾನವನ್ನ ನಾವು ಪಡೆದೆವು, ಮೂರು ಸ್ಥಾನವನ್ನ ಉಡುಪಿಯಲ್ಲಿ ಗೆದ್ದಿದ್ದೇವೆ. ಒಟ್ಟು ಉಭಯ ಜಿಲ್ಲೆಯಲ್ಲಿ ಹನ್ನೊಂದು ಸೀಟನ್ನು ನಾವು ಗೆದ್ದಿದ್ದೇವೆ.
ಲೋಕಸಭಾ ಹೇಳಿ, ಲೋಕಸಭಾ
ಲೋಕಸಭಾ, ಹೌದು,
ಅದು ಅಸೆಂಬ್ಲಿ ಬೇರೆ, ಚೇಂಜೇ ಬೇರೆ, ಚೇಂಜೇ ಆಗತ್ತೆ ಅಲ್ಲಿ.
ಲೋಕಸಭಾ ಚುನಾವಣೆಯಲ್ಲಿ ಕೆಲವು ಕಾರಣಗಳಿಂದ ಇಲ್ಲಿ ಮತೀಯ ವಾದದ ಒಂದು ಲ್ಯಾಬೊರೇಟರಿ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿದೆ. ಜನರಿಗೆ ಮತ್ತೆ ಮತ್ತೆ ಅರ್ಥ ಆಗುತ್ತೆ ಅನ್ನುವಂಥ ವಿಶ್ವಾಸ ನಮಗಿದೆ. ಈ ಜಿಲ್ಲೆ ಒಂದು ರೀತಿಯಲ್ಲಿ ಬುದ್ಧಿವಂತರ ಜಿಲ್ಲೆ ಅಂತ ಹೇಳುದು ಅಂತ ಜಿಲ್ಲೆ. ಮುಂದಿನ ಚುನಾವಣೆ ನಾವು ಸಮರ್ಥ ಅಭ್ಯರ್ಥಿಯನ್ನ ಎಲ್ಲರ ವಿಶ್ವಾಸವನ್ನು ಪಡೆದು ಅಭ್ಯರ್ಥಿಯನ್ನು ಮಾಡಿದಾಗ ಖಂಡಿತವಾಗಿ ನಮಗೆ ಅವಕಾಶ ಖಂಡಿತ ಇದೆ. ಯಾರು ಈ ಒಂದು ಜಿಲ್ಲೆಯಲ್ಲಿ ಪ್ರಾಮಾಣಿಕವಾಗಿ ಸಕ್ರಿಯವಾಗಿ ಇರ್ತಾರೆ ಅನ್ನೋದನ್ನು ಮನಗಂಡು ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಇರ್ಬೋದು, ಪ್ರದೇಶ ಕಾಂಗ್ರೆಸ್ ಸಮಿತಿ ಇರ್ಬೋದು, ಅರ್ಹರಿಗೆ ಹೋರಾಟ ಮಾಡ್ತಕ್ಕಂಥ ಛಾತಿ ಇರುವಂಥವರಿಗೆ ಅವಕಾಶ ಮಾಡಿದಾಗ ಈ ಚುನಾವಣೆ ನಮಗೆ ಖಂಡಿತವಾಗಿ ಅವಕಾಶ ಆಗುತ್ತೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ರೈಗಳೇ, ಅಭ್ಯರ್ಥಿ ಅಂತ ಹೇಳಿದಾಗ ನೆನಪಾಯ್ತು, ಕಳೆದ ಬಾರಿ ಅಭ್ಯರ್ಥಿ ಕಾಣ್ತಾ ಇಲ್ಲ, ಏನು ವಿಷಯ ಅಂತ ಗೊತ್ತಾಗ್ಲಿಲ್ಲ.
ನಮ್ಮ ಹ್ಮ್
ಯಾರು ಕಂಟೆಸ್ಟ್ ಮಾಡಿದ್ರು ಲಾಸ್ಟ್ ಟೈಮ್?
ಆ, ಲೋಕಸಭೆ
ನೋಡಿ, ಇದು ಸಮ್ಮೇಳನ ನಡೀತಾ ಇದೆ.
ಹಾಗೆ ಅಲ್ಲ,
ನಾನು ಕೂಡ ಇಲ್ಲಿ ಬರುವಾಗ ತಡವಾಯ್ತು, ನನಗೂ ಕೂಡ ಕೆಲಸ ಇದೆ, ಬೇರೆ ಬೇರೆ ಕಾರ್ಯಕ್ರಮ.
ಅಲ್ಲ, ಒಮ್ಮತದ ಅಭ್ಯರ್ಥಿ ಅಂತ ಎಲ್ಲ ಹೇಳಿದ್ರೆ ಅದಕ್ಕೋಸ್ಕರ ಕೇಳಿದ್ದು, ಇಲ್ಲದ್ರೆ
ಯಾ ಈಗ ಹೌದು, ಅವರವರ ಕೆಲಸಗಳಿರ್ತದೆ, ಅದಕ್ಕೆಲ್ಲರೂ ಈ ವೇದಿಕೆಯಲ್ಲಿ ಇರಬೇಕು ಅಂತೇಳಿ ಅವರು ಅವರು ಮೊಬಿಲೈಸೇಷನ್ ಕಮಿಟಿಯಲ್ಲಿ ಇದ್ದಾರೆ.
ಅವರ ಕಾನ್ಸ್ಟಿಟ್ಯೂನ್ಸಿಯಲ್ಲಿದೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿದ್ದಾರೆ ಅವರ.
ಆದ ಆ ಕೆಲಸದಲ್ಲಿ ಅವರಿದ್ದಾರೆ. ಮತ್ತು ಜಿಲ್ಲೆಯ ಎಲ್ಲ ಡೆಕೋರೇಷನ್ ಮಾಡುವಂಥದ್ದು ಕೂಡ ಇವತ್ತು ಆ ಜವಾಬ್ದಾರಿ ಅವರು ವಹಿಸ್ಕೊಂಡಿದ್ದಾರೆ. ಅಂತ ಕಾರ್ಯ ಬಾಹುಳ್ಯದ ಒತ್ತಡದಿಂದ ಇಲ್ಲಿ ಬರಲಿಕ್ಕೆ ಆಗಿಲ್ಲ, ಕಾರ್ಯಬಾಹುಳ್ಯದ ಒತ್ತಡದಿಂದ ಬರಲಿಕ್ಕೆ ಆಗಿಲ್ಲ ಅಂತ ಹೇಳೋದನ್ನ ನಾನು ತಮ್ಮ ಗಮನಕ್ಕೆ ತರ್ತೇನೆ.
ಹೋರಾಟದ ಛಾತಿ
ಹೇಳ್ತಾ ಇದ್ರಿ.
ಈಗ ಈಗ ಈ ಹೋರಾಟ ಮಾಡುವ
ಆ
ಛಾತಿ ಇರುವ ಅಭ್ಯರ್ಥಿ ಅಂತ ಹೇಳಿದ್ರಿ, ಅಂತವ್ರು ಯಾರಿದ್ದಾರೆ ಅಂತ
ಛಾತಿ ಇರುವವರು ಯಾರಿದ್ದಾರೆ ಅಂತ?
ಇದ್ದಾರೆ, ಆಗಲೇ ಯಾರು ಇಲ್ವಾ?
ಅಲ್ಲ, ಎಲ್ರಿಗೂ
ಸರ್ವೆ ಆಗ್ತಾ ಉಂಟು.
ಈಗ
ಸರ್ವೆ ಆಗ್ತಾ ಉಂಟು.
ಕಾರ್ಯಬಾಹುಳ್ಯ ಜಾಸ್ತಿ ಆದ
ಸರ್ವೆ ಮಾಡ್ತಾರೆ, ಸರ್ವೆ ಮಾಡ್ತಾರೆ.
ಸರ್, ತಾವು ಮಾತಾಡ್ತೀರಿ, ತಮ್ಮ ತಾವು ಮಾತಾಡ್ತೀರಿ, ತಮ್ಮ ಹಾಗೆ ಮಾತಾಡುವವರು ಯಾರಿದ್ದಾರೆ ಅಂತ.
ಸರ್ವೆ.
ಹಾಗಾದ್ರೆ ಅವರೇ ಅಭ್ಯರ್ಥಿ
ಈಗ ಖಂಡಿತವಾಗಿ ನಮ್ಮಲ್ಲಿ ಸಮರ್ಥರು ಖಂಡಿತ ಇದ್ದಾರೆ. ಒಂದು ಖಂಡಿತವಾಗಿ ಸಂಘ ಪರಿವಾರದ ಜೊತೆಯಲ್ಲಿ ಕೆಲ ನಿರಂತರವಾಗಿ ಹೋರಾಟ ಮಾಡ್ತಕ್ಕಂಥವ್ರು.
ಕೆಲಸ ಮಾಡುವರು.
ನಾವು ಯಾವತ್ತೂ ಕೂಡ ಯಾವುದೇ ರೀತಿಯಲ್ಲಿ ಯಾವುದೇ ಒತ್ತಡಕ್ಕೆ ಮಣಿಯದೆ ನಾವು ಕೆಲಸ ಮಾಡಿರ್ತಕ್ಕಂಥದ್ದು ಇತಿಹಾಸ ಇಲ್ಲಿದೆ. ಬಹುಶಃ ನಾವು ಒಂದು ಇಚ್ಛಾಶಕ್ತಿಯನ್ನು ಇಟ್ಕೊಂಡು ನಾವು ಕೆಲಸ ಮಾಡಿದಾಗ ನಮ್ಗೆ ಖಂಡಿತ ನಮಗೆ ಜನರ ಸಹಕಾರ ಬರ್ತದೆ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಈ ಸಂದರ್ಭ.
ಅಲ್ಲ, ನೀವು ಅದ್ರ ಮಧ್ಯದಲ್ಲಿ ಒಂದು ಮಾತು ಹೇಳಿದ್ರಿ, ಈ ಜಿಲ್ಲೆಯಲ್ಲಿ ಇರುವವರು ಅಂತ.
ನೀವು ನೀವು
ಜಿಲ್ಲೆಯಲ್ಲಿ ಇರುವವರು ಅಂತ ಹೇಳಿದ್ರೆ ಹೊರಗಿನಿಂದ ಯಾರು ಬರ್ತಾ ಇದ್ದಾರಾ ಅಂತ ನನ್ನ ಡೌಟ್ ಇದೆ ನಿಮಗೆ.
ಉಭಯ ಜಿಲ್ಲೆ ಅಂತ ಒಂದೇ ಜಿಲ್ಲೆ, ನಮಗೆ ದಕ್ಷಿಣ ಕನ್ನಡ ಜಿಲ್ಲೆ ಅಂದರೆ ಒಂದೇ ಜಿಲ್ಲೆ.
ಎಂ ಎ ಗಫೂರ್ ಬಂದರು.
ನೀವು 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 ಕಂಟೆಂಡರಾ? ನೀವು ನೀವು ಕಂಟೆಂಡರಾ?
ಈಗ ನಾವು ನಮ್ಮ ವಿಚಾರವನ್ನು ನಾವು ಯಾವತ್ತೂ ನಾನು ಮಾತಾಡಲಿಲ್ಲ. ನಾನು ಒಬ್ಬ ಕಟ್ಟಾ ಕಾಂಗ್ರೆಸ್ಸಿಗ. Congress is my religion. ನಾನು ಯಾವಾಗಲೂ ಹೇಳಿದ್ದೇನೆ, Congress is my religion. Congress ನನ್ನ ಧರ್ಮ. ಕಾಂಗ್ರೆಸ್ ಧರ್ಮವನ್ನು ಬಿಟ್ಟು ಹೊರಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಎಲ್ಲವನ್ನು ಬಿಡಬಹುದು. Congress is my religion. ನಾನು ಯಾವುದೇ ಹಂತದಲ್ಲಿ ಕೂಡ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತನಾಗಿ ನಾನು ಯಾವುದೇ ಅಪೇಕ್ಷೆಯನ್ನು ಮಾಡಲಿಲ್ಲ. ನಮಗೆ ಅವಕಾಶ ಒಂಬತ್ತು ಸಾರಿ ಒಂದು ಪಕ್ಷದಲ್ಲಿ ಚುನಾವಣೆ ನಿಲ್ತಕ್ಕಂಥ ಅಸೆಂಬ್ಲಿಯಲ್ಲಿ ಅವಕಾಶ ಅಂತ ಹೇಳಿದ್ರೆ ಅದೇ ದೊಡ್ಡ ಅವಕಾಶ. ಕೆಲವು ಚುನಾವಣೆ ಗೆದ್ದಿದ್ದೇನೆ, ಸೋತಿದ್ದೇನೆ. ಒಂಬತ್ತು ಬಾರಿ ಇವತ್ತು ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾರಿ
ಆರುವರೆಗೆ ಗೆದ್ದೆ.
ಶಾಸನಸಭೆಗೆ ಸ್ಪರ್ಧೆ ಮಾಡಿದಂಥ ನಾವು ವ್ಯಕ್ತಿಗಳಲ್ಲಿ ನಾನು ಒಬ್ಬ, ಬಹುಶಃ ಇಡೀ ಕರ್ನಾಟಕದಲ್ಲಿ ಕೆಲವು ಮಂದಿ ಮಾತ್ರ, ಬೆರಳೆಣಿಕೆಯ ಮಂದಿಯಲ್ಲಿ ನಾನು ಕೂಡ ಒಬ್ಬ ಅನ್ನುವಂಥ ಮಾತನ್ನ ನನ್ನ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂತ ಕೆಲವು ಸಾರಿ ಗೆದ್ದಿದ್ದೇನೆ. ಬೇರೆ ಬೇರೆ ಕಾ ಇಲ್ಲಿಯ ಜಿಲ್ಲೆಯ ರಾಜಕೀಯ ವ್ಯವಸ್ಥೆಗಳ ಬಗ್ಗೆ ನಿಮಗೆ ಗೊತ್ತಿದೆ. ನಮ್ಮನ್ನು ಸೋಲಿಸುವಾಗ ಒಂದು ಟಾರ್ಗೆಟ್ ಮಾಡಿ ಸೋಲಿಸ್ತಕ್ಕ ಸಂದರ್ಭ ಕೂಡ ಆಗಿದೆ ಅನ್ನುವಂಥದ್ದು ನಾನು ಒಪ್ಪಿಕೊಳ್ತೇನೆ. ಆದರೂ ಕೂಡ ಇವತ್ತು ಪಕ್ಷ ಒಂದು ಬಲಗೊಳ್ಳುವಂಥ ದೃಷ್ಟಿಯಲ್ಲಿ ಈ ಸಮ್ಮೇಳನ ಅದಕ್ಕೆ ಪೂರಕ ಅಂತ ಹೇಳ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಈಗ ಈ ಕಳೆ.
ಹ್ಮ್
ನೈಂಟಿ ಟೂ ಇಂದ ಸತತವಾಗಿ ಲೋಕಸಭೆಯಲ್ಲಿ ಕಾಂಗ್ರೆಸ್ ಸೋಲ್ತಾ ಬರ್ತಾ ಇದೆ. ಅದು ಅಭ್ಯರ್ಥಿ ಆಯ್ಕೆಯಿಂದಾಗಿ ಸೋಲಾಗ್ತಾ ಇರೋದಾ ಅಥವಾ ಪಕ್ಷದ ಸಂಘಟನೆ ಗಟ್ಟಿ ಇಲ್ಲದ ಆಗ್ತಾ ಇದೆ.
ಅದು ಏನು ಅಂತ ನಾವು ತಿಳ್ಕೊಳ್ತೇವೆ ಈ ಚುನಾವಣೆಯಲ್ಲಿ, ಏನು ಮಾಡಿ ಹೇಗೆ ಗೆಲ್ಲಲಿಕ್ಕೆ ಆಗತ್ತೆ ಅಂತ.
ಅಲ್ಲ, ನೀವು ತಿಳ್ಕೊಳ್ತೇವೆ ಹೇಳ್ತೀರಿ.
ನಾವು ಅದನ್ನು ಪರಾಮರ್ಶೆ ಮಾಡಿ,
ಅಲ್ಲಲ್ಲ, ತಿಳ್ಕೊಳ್ಳೋ
ಅದಲ್ಲ
ಆ ವಿಷಯನ ಪರಾಮರ್ಶೆ ಮಾಡಿ ಎಲ್ಲಿ ತಪ್ಪಿದ್ದೇವೆ ಅನ್ನೋದನ್ನು ನಾವು ನಾವು
ಬಹಳ ದಿವಸ ಆಯ್ತು. ಅಲ್ಲ ತಿಳ್ಕೊಳ್ಳೋ ಅಲ್ಲ ತಿಳ್ಕೊಳ್ಳೋ ಬಹಳ ದಿವಸ ಆಯ್ತು ಈಗ.
ಮೂವತ್ತು ವರ್ಷ.
ನಾಯಕರ ಗಮನಕ್ಕೆ ಕೊಡ್ತಾ ಇದ್ದೇವೆ, ತರ್ತಾ ಇದ್ದು ಅದಕ್ಕೆ ಒಂದು ಸರಿಯಾದಂಥ ಪೂರಕವಾದ ವಾತಾವರಣ ನಿರ್ಮಾಣ ಆಗುತ್ತೆ ಅನ್ನುವಂಥ ವಿಶ್ವಾಸ ಖಂಡಿತ ರಮನಾಥರಿಗೆ ಇದೆ ಅಂತ ಹೇಳುವಂಥ ಮಾತನ್ನು ನಾನು ಹೇಳಿ ಹೇಳಿ
ಅಲ್ಲ ರೈಗಳೇ, ರೈಗಳೇ ಈಗ ಹೇಳಿದ್ರಿ ನೀವು, ಆಗ ತಿಳ್ಕೊಂಡ್ರು ಬಿಜೆಪಿ ಗೆಲ್ತಾ ಇರೋದು ಕೋಮುವಾದದ ಫಾರ್ಮುಲಾದಿಂದ ಅಂತ. ನೀವು ಗೆಲ್ತೇವೆ ಅಂತ ಹೇಳಿದ್ರೆ ನೀವು ಕೋಮುವಾದದ ಫಾರ್ಮುಲಾ ಏನಾದ್ರು ಟ್ರೈ ಮಾಡ್ತೀರಾ?
ಗ್ಯಾರಂಟಿ ನಮಗೆ ಗ್ಯಾರಂಟಿ ನಮಗೆ ಎಫೆಕ್ಟ್ ನಿಮಗೆ ಎಫೆಕ್ಟ್.
ನೋಡಿ, ಒಂದು ಹೇಳ್ತೀನಿ, ಗ್ಯಾರಂಟಿಯನ್ನ ಬೋಗಸ್ ಅಂತ ಹೇಳಿದ್ರು, ನಾವು ಅನುಷ್ಠಾನ ಮಾಡಿದ್ವಿ. ಜನ ಯಾವ ಪ್ರತಿಕ್ರಿಯೆ ಮಾಡ್ತಾರೆ ಅಂತ ನೋಡೋಣ. ಬಹುಶಃ ನಾವು ಭೂಮಸ್ತೆ ಕಾನೂನು ಜಾರಿಯಾದಾಗ ಕೆಲವು ವರ್ಷಗಳು ಕಾಂಗ್ರೆಸ್ಗೆ ಎದುರು ಪಾರ್ಟಿ ಇರಲಿಲ್ಲ ಸುಮಾರು ವರ್ಷ. ಇವತ್ತು ವಿರೋಧ ಪಕ್ಷ ಅಂತ ಹೇಳಿದ್ರೆ ಯಾಕೆ ಕಾಂಗ್ರೆಸ್ ಅನ್ನ ಸೋಲಿಸಬೇಕು ಅಂತ ಭವ್ಯ ಮೈತ್ರಿ ಅಂತ ಆಯ್ತು. ಅವರ ಸಿದ್ಧಾಂತದ ಬದಿಗಿಟ್ಟು ಜನಸಂಘ ಇರ್ಬೋದು, ಭಾರತ ಲೋಕದಳ ಇರ್ಬೋದು, ಸ್ವತಂತ್ರ ಪಕ್ಷ ಇರ್ಬೋದು, ಸಂಸ್ಥಾ ಕಾಂಗ್ರೆಸ್ ಇರ್ಬೋದು, ಎಲ್ಲ ಒಟ್ಟಾಗ್ಲಿಲ್ವಾ? ಈಗ ಹೇಳ್ತಾರೆ ಇಂಡಿಯಾ ಆಗಿದೆ ಎಲ್ಲ ನಮ್ಮನ್ನು ಎದುರಿಸಲಿಕ್ಕೆ ಅಂತ. ಆವಾಗ ಇಂದಿರಾ ಗಾಂಧಿಯನ್ನು ಸೋಲಿಸಲಿಕ್ಕೆ ಎಲ್ಲರೂ ಒಟ್ಟಾಗಿದ್ದಾರೆ, ಎಲ್ಲ ಪಕ್ಷದವರು, ಎಲ್ಲ ಪಕ್ಷಗಳು ಒಟ್ಟಾಗಿದ್ದಾರೆ. ಇದು ಹೊಸತೇನ ಆದಂತಲ್ಲ ವಿಚಾರ. ಬಹುಶಃ ಈಗ ಬಹಳ ದೊಡ್ಡ ದೊಡ್ಡಸ್ತಿಕೆ ಮಾತು ನೀವು ಏಕಕೇಲ ಏಕಕೇಲ ಶ್ರೀಮತಿ ಇಂದಿರಾ ಗಾಂಧಿ ಏಕಕೇಲ ಆಗಿದ್ರು, ಎದುರು ಪಾರ್ಟಿ ಯಾರು ಇಲ್ಲದ ಕಾಲ ಇತ್ತು, ಅಧಿಕಾರದ ಒಂದು. ಆದ್ರೆ ಅವರು ಒಂದು ಸಾರಿ ಸೋತದ್ದು ಕೂಡ ಮತ್ತೆ ಗೆದ್ದು ಬಂದಂಥದ್ದು ಇತಿಹಾಸ ಇದೆ. ಬಹುಶಃ ಕೇಂದ್ರ ಸರ್ಕಾರ ಇವತ್ತು ಏನು ಅವರು ಹೇಳಿದ್ದಾರೆ ಅದನ್ನೆಲ್ಲ ಮಾಡಿದ್ದಾರೆ. ಇವತ್ತು ನಾನು ಕೆಲವು ಸರಿ ಮಾತಾಡ್ತಾರೆ, ಕಪ್ಪು ಹಣ ತರ್ತೇವೆ, ಹದಿನೈದು ಲಕ್ಷ ಹದಿನೈದು ಲಕ್ಷ ಕೊಟ್ಟಿಲ್ಲ ಅಂತ ನಾವು ಹೇಳಲಿಲ್ಲ ಅಂತ ಹೇಳಿ ವಾದ ಮಾಡ್ತಾರೆ. ನಾನು ಅದನ್ನೇ ಕೇಳುದಿಲ್ಲ, ಹದಿನಾಲ್ಕು ಲಕ್ಷ ಬೇಡ ಬೇಕಾಗಿಲ್ಲ, ಕಪ್ಪು ಹಣ ನೀವು ತಂದಿರ, ನಾವು ಹೇಳುದು ಕಪ್ಪು ತನ ಅಂದಿರ, ಅದಕ್ಕಿಂತ ಜಾಸ್ತಿ ಕಪ್ಪು ಹಣ ಆಗಿದೆ ಅಲ್ಲ.
ರಾಮ ಮಂದಿರ ರಾಮ ಮಂದಿರ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.